ಅಣ್ಣ, ನೀನ್ ಬಹುದಿನದಿಂದ ನಿನ್ನ ಸ್ನೇಹಿತೆ ಸುಮಳಿಗೆ ನಾನು ಪ್ರೀತಿಸ್ತಿದ್ದೀನಿ, ನನ್ನ ಪ್ರೀತಿಯ ವಿಷಯ ಹೇಳಿವೆ ಅಂತ ಹೇಳಿದ್ದೆಲ್ಲ, ಈಗ ನಾನು ಆ ವಿಷಯನೇ ಹೇಳಿದ್ದೆ. ನನ್ನ ಗೆಳತಿ ಸುಮಾ ಕೂಡ ನಿನ್ನನ್ನು ಇಷ್ಟಪಡ್ತಿದ್ದಾಳಂತೆ ಅಣ್ಣ.
ತಂಗಿ ಚೈತ್ರ, ನಿನ್ನ ಗೆಳತಿ ಸುಮ ಬಂದು ಎಷ್ಟು ಹೊತ್ತ ಎಷ್ಟು ಹೊತ್ತಾಯಿತು? ತಿನ್ನಲಿಕ್ಕೆ ಏನಾದರೂ ರೆಡಿ ಮಾಡಿದೆಯೇನಮ್ಮ?
ಹೌದಣ್ಣ, ಅಡಿಗೆ ರೆಡಿ ಮಾಡಿದ್ದೀನಿ. ಅಂದ ಹಾಗೆ ನೋಡು, ನೀನ್ ಪ್ರೀತಿಸ್ತಿದ್ಯಲ್ಲ ಆ ವಿಷಯದ ಬಗ್ಗೆ ಏನ ಅಂತ ನಿನ್ನ ನಿರ್ಧಾರ ತಿಳಿಸಿವೆಯಾ?
ತಂಗಿ ತಂಗಿ ನೀನು ಹೇಳುವ ಮಾತು ಸತ್ಯವೇನಮ್ಮ? ಸುಮಾ, ನಾನು ನಿನಗೆ ಇಷ್ಟವೇ?
ಹೌದು, ನೀವಂದ್ರೆ ನಂಗೆ ತುಂಬ ಇಷ್ಟ. ನಾನು ಸಹ ನಿಮ್ಮನ್ನ ತುಂಬ ಪ್ರೀತಿಸ್ತೇನೆ.
ನೀವು ನೀವೇ
ಆ,
ನೋಡಿ ಅಣ್ಣ, ನೀವಿಬ್ರು ಮಾತನಾಡ್ತೀರಿ, ನಾನು ಇದೇ ಖುಷಿಯಲ್ಲಿ ಮನೆಗೆ ಹೋಗಿ ಸಿಹಿ ಅಡಿಗೆ ಮಾಡ್ತೀನಿ. ಆಯ್ತೆ ಸುಮಾ, ನಾನು ಹೋಗಿ ಬರ್ತೇನೆ, ಇಬ್ರು ಮಾತಾಡ್ತೀರಿ.
ಸುಮಾ, ನನ್ನ ಜೀವನ ಎಂಬ ಬರಡಾದ ಬಾಳಿನಲ್ಲಿ ಬೀಸುವ ತಂಗಾಳಿಯಾಗಿ ಬಂದಿರುವ ಈ ನಿನ್ನ ಪ್ರೀತಿ ಈ ನಿನ್ನ ಪ್ರೀತಿಯನ್ನು ನನ್ನ ಕೊನೆ ಉಸಿರಿರುವವರೆಗೂ ಜೋಪಾನ ಮಾಡುವೆ.
ನಾನು ಕೂಡ ಅಷ್ಟ ನವೀನ್, ನೀವು ನಡೆಯುವ ದಾರಿಯಲ್ಲೇ ನಾನು ನಡೀತೇನೆ.
ಪ್ರಿಯೆ ಅನು ಪ್ರಿಯೆ ಅರುಣೋದಯದ ಸಮಯದಲ್ಲಿ ಹಕ್ಕಿ ಹಕ್ಕಿ ಪಕ್ಷಿಗಳು ತನ್ನ ಸ್ವರನಾದದಿಂದ ಕೂಗಿ ಕೂಗಿ ಹೇಳುತ್ತಿವೆ, ನಿಮ್ಮ ಜೋಡಿ ಸುಂದರ ಎಂದು. ತೇಲಾಡುವ ನದಿಯ ತೀರದ ಅಂಚಿನಲ್ಲಿ ಕುಣಿದಾಡುವ ನವಿಲುಗಳು ಹೇಳುತ್ತಿವೆ, ನಿಮ್ಮ ಪ್ರೀತಿಗೆ ಸ್ವಾಗತ ಸುಸ್ವಾಗತ ಎಂದು. ಮುಂಜಾನೆ ಮೂಡುವ ರವಿಯ ಕಿರಣ ಕಾಂತಿಯಲ್ಲಿ ಸಂತಸದಿಂದ ನಾಟ್ಯ ಮಾಡುವ ನವಿಲುಗಳು ಹೇಳುತ್ತಿವೆ, ನಿನ್ನ ಪ್ರೀತಿಯನ್ನು ನಿನ್ನ ಗೆಳತಿಗಾಗಿ ಮುಡುಪಾಗಿಡಿ ಎಂದು.
ಆ, ನೋಡ ನವೀನ್, ನಾನಷ್ಟೇ ಈ ಸಂಜೆಯಲ್ಲಿ ನಾನು ಸಹ ನಿಮ್ಮನ್ನ ಈ ನಿಮ್ಮ ಪ್ರೀತಿಯನ್ನ ಆ ಶಬರಿ ಕಾದಂತೆ ಯಾವಾಗಲೂ ಕಾಯ್ತಾನೆ ಇರ್ತೇನೆ.
ಸುಮಾ, ನಾನು ಜೀವನದಲ್ಲಿ ಬಡವ, ನಾನು ಬಡವನನ್ನು ಪ್ರೀತಿಸಿದೆ ಎಂದು ಎಂದೆಂದಿಗೂ ಕೆಟ್ಟ ಆಲೋಚನೆ ಮಾಡುವುದಿಲ್ಲ ತಾನೆ?
ಎಂಥ ಮಾತನಾಡ್ತಿದ್ರ ನವೀನ್? ನೋಡಿ, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೇನೆ. ಆದರೆ ಈ ನಿಮ್ಮ ಬಡತನದಲ್ಲಿ ನಾನು ಸಹ ಭಾಗಿಯಾಗಿರ್ತೇನೆ.
ಓ ನನ್ನ ಪ್ರಿಯತಮೆ, ಭಾವಲೋಕದ ಬಣ್ಣದ ಬೀದಿಯಲ್ಲಿ ನಿನ್ನ ಚಿತ್ರ ಬಿಡಿಸುವ ಸಮಯ. ಪ್ರೇಮ್ ಪ್ರೇಮಲೋಕದ ಬಾಗಿಲು ತೆರೆದು ನಿನಗಾಗಿ ನಿನ್ನ ಪ್ರೀತಿಗಾಗಿ ಕಾದು ಕುಳಿತಿತ್ತು ಈ ಗೆಳೆಯನ ಹೃದಯ.
ಈ ಶೃಂಗಾರ ಕಾವ್ಯದ ಬಂಗಾರ ನೀನು. ನಾನು ನಿ- ನಿನ್ನ ಪ್ರೀತಿಸಿದ ಮೇಲೆ ಈ ನನ್ನ ಬಾಳು ಶೃಂಗಾರವಾಗಿದೆ. ಇನ್ನು ಮುಂದೆ ನನ್ನ ಜೀವನ ಬಂಗಾರವಾದಂತೆ ತಾನೆ?
ನೋಡಿ, ಈ ನಿಮ್ಮ ಬಡತನದ ಬೇಗೆಯಲ್ಲಿ ನಿಮ್ಮ ಬಾಳಿಗೆ ಶೃಂಗಾರವಾಗಿ ಪ್ರೇಮದ ಗಾಳಿಯನ್ನು ನಾನು ಬೀಸ್ತೇನೆ, ಆಯ್ತೇ?
ಸುಮಾ, ನಾನು ನೋಡುವ ನೋಟದಲ್ಲಿ ನಿನ್ನದೇ ರೂಪವಿದೆ. ನಾನು ನಗುವ ನಗುವಿನಲ್ಲಿ ನಿನ್ನದೇ ಚಿತ್ರವಿದೆ. ನಾ ಜಪಿಸುವ ಕವನಸಿನಲ್ಲಿ ನಿನ್ನದೇ ಕಾವ್ಯವಿದೆ. ನಾ ಬರೆಯುವ ಕವನದಲ್ಲಿ ನಿನ್ನದೇ ಕಾವ್ಯವಿದೆ. ನಾ ಹಾಡುವ ಹಾಡಿನಲ್ಲಿ ನಿನ್ನದೇ ಕಂಠವಿದೆ. ನ- ನಮ್ಮ ತೋಟದಲ್ಲಿ ಅರಳಿರುವ ಪ್ರತಿಯೊಂದು ಹೂವಿನಲ್ಲೂ ನಿನ್ನದೇ ಅಂದವಿದೆ ಗೆಳತಿ.
ಆ ನೋಡಿ, ಇನ್ನು ಸ್ವಲ್ಪ ನೀವು ನನ್ನ ಎದುರಿಗಿದ್ರೆ ಖಂಡಿತ ನೀವು ಕವಿ ಆದ್ರೂ ಆಗ್ಬೋದು.
ಸುಮಾ, ಕವಿಯಾಗುವುದು ಅಷ್ಟೊಂದು ಸುಲಭದ ಮಾತೆ? ಓ ನನ್ನ ಪ್ರೇಯಸಿ, ನಮ್ಮಿಬ್ಬರನ್ನು ಸೇರಿಸಿ ಒಂದುಗೂಡಿಸಿ ಸ್ಮರಿಸಿದ ಈ ಪ್ರೇಮ ದೇವತೆಯನ್ನು ಸ್ಮರಿಸಿ ನಾವಿಬ್ಬರು ಸಂತೋಷದಿಂದ ಒಂದು ಪ್ರೇಮದ ಹಾಡನ್ನು ಹಾಡೋಣ ಬಾ ನನ್ನ ಎದೆಗೂಡಿನ ಮಹಾರಾಣಿ.
ಸರಿ.
Hrudaya ennuva ee gudiya baagilu thegeyuva beegada kai prema prema ಅಮರ ಈ ಪ್ರೇಮ. Hrudaya ennuva ee gudiya baagilu thegeyuva ಬೀಗದ Hrudaya ennuva ee gudiya baagilu thegeyuva ಬೀಗದ ಪ್ರೇಮ ಪ್ರೇಮ ಅಮರ ಈ ಪ್ರೇಮ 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 ಮಧುರ ಈ ಪ್ರೇಮ.
ಪ್ರಣಯ ಕಾವ್ಯದ ರಚನೆ ಮಾಡಿ ಆಸೆಯ ಧ್ಯಾನದಲ್ಲಿ ಲೈಲಾ ಮಜ್ನು ರೋಮಿಯೋ ಜೂಲಿಯಟ್ ನೀನು ಸಜೋಡಿಯರು. ಜೀವನ ಸಂಗೀತವು ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆಗೆಯುವ ಬೀಗದ ಕೈ. ಪ್ರಿಯ ನೀ ನಗುವ ಎದೆಗೆ ಪ್ರೀತಿಯ ಸೋಬು ಬೀಸುವೆ. ಮನದ ಉತ್ಸವ ಮಿತ್ರ ಮಾಡುವ ಕಾಲನ್ನು ಕಳೆಯುವೆನು. ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆಗೆಯುವ ಬೀಗದ ಕೈ. ಪ್ರೇಮ ಪ್ರೇಮ ಮಧುರ ಈ ಪ್ರೇಮ.
ಅಣ್ಣ, ಬನ್ನಿ ಅಣ್ಣ, ಊಟ ರೆಡಿಯಾಗಿದೆ, ಎಲ್ಲರೂ ಕೂಡಿ ಊಟ ಮಾಡೋಣಂತೆ.
ಇದೇನು ನವೀನ್, ಎಲ್ಲರೂ ಜೊತೆಗೂಡಿ ಮಾತುಕತೆಯನ್ನೇ ನಡೆಸಿದಂತೆ ಕಾಣ್ತದೆಯಲ್ಲ.
ಹಲೋ ಪ್ರಸಾದ್, ಬಡವರ ಮನೆಗೆ ಭಾಗ್ಯದ ಬೆಳಕು ಬಂದಂತಾಯ್ತಲ್ಲ. ನ- ಅಂದಾಗೆ ಚೈತ್ರ, ಸುಮಾ, ಇವನ ಹೆಸರು ಪ್ರಸಾದ್ ಅಂತ, ನನ್ನ ಬಾಲ್ಯ ಸ್ನೇಹಿತ. ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಹೋಗಿದ್ದ, ಈಗ ತಾನೇ ಬಂದಿದ್ದಾನೆ. ತುಂಬಾ ಶ್ರೀಮಂತಿಕೆಯಲ್ಲಿ ಬೆಳೆದರೂ ಸರಳ ಜೀವಿ ನಮ್ಮ ಪ್ರಸಾದ್.
ನವೀನ್,
ಪ್ರಸಾದ್ ಅವರೇ ನಮಸ್ಕಾರ.
ಇದೇನು ನವೀನ್, ಮಾತುಗೊಮ್ಮೆ ನನ್ನನ್ನು ಯಾಕೆ ಶ್ರೀಮಂತ ಅಂತ ಅಟ್ಟಕ್ಕೇರಿಸಿರುವೆ? ಮಾತುಗೊಮ್ಮೆ ನನ್ನನ್ನು ಯಾಕೆ ಶ್ರೀಮಂತ ಅಂತ ಅಟ್ಟಕ್ಕೇರಿಸಿರುವೆ? ಬಡವ ಶ್ರೀಮಂತ ಎಂಬ ಭೇದ ಭಾವ ಗುಣ ನನ್ನಲ್ಲಿಲ್ಲ. ನಾನು ಹಣದಲ್ಲಿ ಶ್ರೀಮಂತನಾದರೆ ನೀನು ಗುಣದಲ್ಲಿ ಶ್ರೀಮಂತನಲ್ಲವೇ? ಸದಾ ಕಾಲ ಈ ಗೆಳೆಯನ ಮೇಲೆ ಸ್ನೇಹ ಪ್ರೀತಿ ಇದ್ದರೆ ಅಷ್ಟೇ ಸಾಕಲ್ಲವೇ? ಅಂದಾಗೆ ನಿನ್ನ ತಂಗಿಯ ಮದುವೆ ಆಲೋಚನೆ ಮಾಡಲಿಲ್ಲವೇನು?
ಅದನ್ನೇ ಯೋಚಿಸಿದ್ರೆ ಪ್ರಸಾದ್, ವಯಸ್ಸಿಗೆ ಬಂದವಳನ್ನು ಎಲ್ಲಿಯರಿ ಎಲ್ಲಿಯವರೆಗೆ ಮನೆಯಲ್ಲಿಟ್ಟುಕೊಳ್ಳಬಹುದು?
ಕಾಲ ಕೂಡಿ ಬರುವವರೆಗೂ ನಿನ್ನ ಮನ್ ನಿನ್ನ ತಂಗಿಯನ್ನು ನಿನ್ನ ಮನೆಯಲ್ಲೇ ಇಟ್ಟುಕೊಳ್ಳ.
ಖಂಡಿತ ಇಲ್ಲ ಪ್ರಸಾದ್. ವ- ವಯಸ್ಸಿಗೆ ಬಂದವಳನ್ನು ಎಲ್ಲಿಯವರೆಗೆ ಮನೆಯಲ್ಲಿಟ್ಟುಕೊಳ್ಳಬಹುದು? ಇಂದಲ್ಲ ನಾಳೆ ಒಳ್ಳೆ ಹುಡುಗನೊಂದಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿಕೊಡುವೆ.
ನನ್ನ ಮನದಾಳದ ಮಾತನ್ನು ಈಗಲೇ ನವೀನ ಹತ್ರ ಹೇಳ್ಕೊಂಡು ಬಿಡಬೇಕು. ನಿನ್ನ ತಂಗಿಯನ್ನು ನನಗೆ ಕೊಟ್ಟು ಮದುವೆ ಮಾಡಿಕೊಡುವಂತ ಕೇಳುವುದು ಇದೇ ಸರಿಯಾದ ಸಮಯ.
ಅಣ್ಣ ನೋಡಿ, ಅಡಿಗೆ ರೆಡಿಯಾಗಿದೆ, ಊಟಕ್ಕೆ ಬಂದ್ಬಿಡಿ. ಹಾಗೆ ನಿಮ್ಮ ಸ್ನೇಹಿತ ಪ್ರಸಾದ್ ಇದಾರಲ್ಲ, ಅವ್ರನ್ನ ಕರ್ಕೊಂಡು ಬನ್ನಿ ಅಣ್ಣ.
ಆಯ್ತು ಪ್ರಸಾದ್. ಪ್ರಸಾದ್, ನನಗೆ ಹೊಲದಲ್ಲಿ ಕೆಲಸವಿದೆ, ನೀನು ಮನೆಗೆ ಹೋಗಿ ಊಟ ಮಾಡುತ್ತಿರು, ನಾನು ಬೇಗ ಬರುತ್ತೇನೆ.
ಛೇ, ಎಂಥ ಕೆಲಸವಾಯಿತು. ಇರಲಿ, ಮುಂದೊಂದು ದಿನ ಕೇಳಿದರೆ ಆಯಿತು. ಇದಕ್ಕೂ ಮುನ್ನ ಚೈತ್ರಳನ್ನು ಒಂದು ಮಾತು ಕೇಳೋದು ಒಳ್ಳೆಯದು. ಚೈತ್ರ, ನೀನು ನನಗಾಗಿ ಅರಳಿ ನಿಂತ ಮಲ್ಲಿಗೆ, ನನಗಾಗಿ ಹುಟ್ಟಿ ಬಂದ ಪ್ರೇಮ ದೇವತೆ. ನಿನ್ನ ಆಲೋಚನೆಂತ ಮನಸ್ಸಿಗೆ ನಾನು ಮನಸೋತಿರುವ ಚೈತ್ರ.